ಪುರಪ್ಪೆಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿದ್ಯುತ್ ಬಳಕೆದಾರರು ಕರೆಂಟ್ ಕಣ್ಣಾಮುಚ್ಚಾಲೆ ಖಂಡಿಸಿ ಗ್ರಾಮ ಪಂಚಾಯತ್ ಆವರಣದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವ ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ಹೈರಾಣ ಆಗಿರುವ ರೈತರು, ಬಳಕೆದಾರರು ಪ್ರತಿಭಟನೆಯನ್ನ ನಡೆಸಿ ಮೆಸ್ಕಾಂ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಅಹವಾಲನ್ನ ಸ್ವೀಕರಿಸುವಂತೆ ಆಗ್ರಹಿಸಿದರು. ವಿದ್ಯುತ್ ಅನಿವಾರ್ಯವಾಗಿರುವ ಇಂದಿನ ದಿನಗಳಲ್ಲಿ ಸಮರ್ಪಕವಾಗಿ ನಿರ್ವಹಣೆ ಮಾಡುವಂತೆ ಕೋರಿದ್ರು. ಈ ಹಿಂದೆ ಇದೇ ವಿಚಾರಗಳ ಬಗ್ಗೆ ಹಲವಾರು ಬಾರಿ ಸಂಬಂಧಪಟ್ಟ ಮೆಸ್ಕಾಂ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನ ಕಂಡುಬಂದಿಲ್ಲ. ಇದರಿಂದ ಬೇಸತ್ತ ಗ್ರಾಹಕರು ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಒಂದು ಟೆಂಪರೇಚರಿಗೆ ಉದುರ್ತದೆ, ಒಂದು ಮಳೆ ಜಾಸ್ತಿ ಆಗಿ ಕೊಳಿಗೆ ಉದುರಿ ಹೋಗ್ತದೆ. ಬೆಳಗ್ಗೆ ಬೇಸಿಗೆಯಲ್ಲಿ ಅದನ್ನ ಬದುಕಿಸ್ಕೊಳ್ಳೋಣ ಅಂತಂದ್ರೆ ನೀರು ಇರೋದಿಲ್ಲ, ಒಣಗಿ ಸತ್ತು ಹೋಗ್ತವೆ, ಮತ್ತೆ ಹೊಸದಾಗಿ ನೆಡಬೇಕು. ಆಮೇಲೆ ನಮ್ಮ ಮಕ್ಳಿಗೆ ಏನಾಗಿದೆ ಸ್ವಾಮಿ, ನಾವು ಒಟ್ಟು ಜನ ಸೇರಿ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಸೇರ್ಸಿರ್ತೇವೆ, ಅವ್ರಿಗೆ ಒಂದು ಊಟ ಹಾಕೋಣ ನಾವೇ ನೀರು ಹೊತ್ಕೊಂಡ್ ಬರ್ಬೇಕು, ವ್ಯವಸ್ಥೆ ನಾವು ಮಾಡ್ಬೇಕು, ಅಧಿಕಾರಿಗಳು ಯಾರು ಮಾಡಲ್ಲ. ಯಾಕೆಂದ್ರೆ ಅವರ ವ್ಯವಸ್ಥೆ ಮಕ್ಕಳು ಒಬ್ರು ಯಾವ್ದಾದ್ರು ಗೌರ್ಮೆಂಟ್ ಅಧಿಕಾರಿಗಳು ತಮ್ಮ ಮಕ್ಕಳನ್ನ ಗೌರ್ಮೆಂಟ್ ಶಾಲೆಗೆ ಸೇರಿಸಿ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ತೋರಿಸಿ ನೋಡೋಣ.
ಶಾಲೆ ಬರೋ ಟೀಚರ್ಸ್ ಮಕ್ಕಳೇ ಕರ್ಕೊ ಬರಲ್ಲ ಜೊತೆಗೆ, ಅದೇ ಕಾರ್ಲೇ ಬರ್ತಾರೆ ಅವರು, ಅವ್ರ ಮಕ್ಕಳಲ್ಲಿ ಕರ್ಕೊ ಬರಲ್ಲ ಅವರು.
ಹಾಗಾಗಿ ಇದು ಮಾಮ ಮಾಮ ಇಲ್ಲಿ ಹೇಳ್ತೀನಿ ಕೇಳು, ನಾನು ಯಾವುದೇ ಕಾರಣಕ್ಕೂ ನಾವು ಇವತ್ತು ಸೇರಿದ್ದೇವೆ, ನಾವು ಇಲ್ಲ ಹೇಳೋ ಪ್ರಶ್ನೆ ಇಲ್ಲ. ಟೀಚರ್ ಬರತ್ತೆ ಕರೆಂಟ್ ಹೋಗ್ಬಿಡ್ತದೆ, ಇವತ್ತು ತುಂಬಿರ್ತೇವೆ.
ಅಲ್ಲ, ಅಡುಗೆ ಮಾಡೋದು ಎಷ್ಟೊತ್ತಿಗೆ ನಾವು? ನೀವು ಒಂದು ಕೆಲಸ ಮಾಡಿ ಸರ್, ಎಂಟರಿಂದ ಒಂಬತ್ತು ಮಾಡ್ರಿ.
ಯಾಕಂತ ಬೆಳಿಗ್ಗೆ ಕೂಡ ಕೇಳ್ತಾ ಇದ್ದೀನಿ ಕೇಳಿದ್ರೆ, ನಮ್ಮ ಶಾಲೆಯಲ್ಲೆಲ್ಲ ಏನಾಗಿದೆ ಗೊತ್ತಾ, ಟೀಚರ್ ಬರತ್ತಿಗೆ ಬೆಳಗ್ಗೆ ಬಂದು ನೀರ್ ತುಂಬ್ಕೊಳ್ಳೋ ಹಂಗಿಲ್ಲ, ಅಷ್ಟೊತ್ತಿಗೆ ನಿಮ್ ಕರೆಂಟ್ ಹೋಗಿರುತ್ತೆ.
ಬೆಳಿಗ್ಗೆ ಅಡುಗೆ ಮಾಡೋದು ಸಂಬ, ಮಧ್ಯಾಹ್ನ ಅಡುಗೆ ಮಾಡೋದು ಸಮಸ್ಯೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕೊಡ್ರಿ. ಶಾಲೆ ಶಾಲೆ ಮಕ್ಕಳಿಗೆ ಸಮಸ್ಯೆ ಅಲ್ಲ.
ಅಲ್ಲ ಮಾಮ, ಕರೆಂಟ್ ಹೋಗ್ಬಿಡುತ್ತೆ ಅವಾಗ. ಆಮೇಲೆ ಏನಾಗುತ್ತೆ, ಇವ್ರು ಒಂದೂವರೆ ಬೆಳಗ್ಗೆ ಅಡಿಗೆ ಮಾಡ್ಲಿಕ್ಕೆ ಮಧ್ಯಾಹ್ನ ಬಿಸಿ ಊಟಕ್ಕೆ.
ಮಧ್ಯಾಹ್ನ ಹನ್ನೆರಡು ಗಂಟೆ ಕೊಡ್ಲೇಬೇಕು.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತುಂಬಾ ದಿವಸಗಳಿಂದ ನಮಗೆ ಇಲ್ಲಿ ವೋಲ್ಟೇಜ್ ವೇರಿಯೇಷನ್ ಪ್ರಾಬ್ಲಮ್ಮು, ಹಾಗೆ ಅನಿಯಮಿತ ವಿದ್ಯುತ್ ಕಡಿತಗಳನ್ನು ಕೂಡ ನಮಗೆ ಗೊತ್ತಿಲ್ಲದೇನೆ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಯಾವುದೇ ಥರದ ಇದನ್ನ ಕೇಳಿದರೆ, ಅವ್ರಿಗೆ ಆಫೀಸಿಗೆ ಹೋಗಿ ನಾವು ಕೇಳಿದರೆ ಇಲ್ಲ, ಅನಿಯಮಿತ ಲೋಡ್ ಶೆಡ್ಡಿಂಗ್ ಇಲ್ಲ, ಆ ಥರದ ಯಾವ ಮಾಹಿತಿಗಳು ಇಲ್ಲ ಅಂತ ಹೇಳಿ ನಮಗೆ ಹೇಳ್ತಾ ಇದ್ರು. ಇಲ್ಲಿ ನೋಡಿದ್ರೆ ನಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವುದೇ ಥರದ ಕರೆಂಟನ್ನು ಕೂಡ ಕೊಡ್ತಾ ಇರಲಿಲ್ಲ. ಕೊಟ್ಟಿರ್ತಕ್ಕಂಥ ಕರೆಂಟಲ್ಲಿ ಯಾವುದೇ ಥರ ವೋಲ್ಟೇಜು ಕೂಡ ನಮ್ಮಲ್ಲಿ ಇಲ್ಲ. ಒಂದು ಸಿಂಗಲ್ ಫೇಸ್ ಕರೆಂಟಿಗೆ ನೂರ ಇಪ್ಪತ್ತಿಂದ ನೂರ ಮೂವತ್ತು ವೋಲ್ಟ್ ಬರ್ತಾ ಇದೆ, ಇನ್ನೂರ ಇಪ್ಪತ್ತು ವೋಲ್ಟ್ ಬರೋ ಅಲ್ಲಿ. ಹಾಗೆ ಕೃಷಿ ಪಂಪ್ಸೆಟ್ಗಳು ಅಂತ ಹೇಳಿ, ನೀರಾವರಿ ಪಂಪ್ಸೆಟ್ಗಳು ಹೇಳಿ ಏನು ಕರೆಂಟ್ ಕೊಡ್ತಾ ಇದ್ದಾರೆ ತ್ರೀ ಫೇಸಿಗೆಲ್ಲ, ಅದಕ್ಕೆ ಮಿನಿಮಮ್ ಮುನ್ನೂರು ಐವತ್ತರ ಮೇಲೆ ಇರಬೇಕು. ಆ ವೋಲ್ಟೇಜು ಇನ್ನೂರ ಅರವತ್ತು ಇನ್ನೂರ ಎಂಬತ್ತು ವೋಲ್ಟೇಜ್ ಒಳಗಿರ್ತದೆ. ಈ ವಿಚಾರದಿಂದ ನಮ್ಮಲ್ಲಿ ಈ ಎಲ್ಲ ಗ್ರಾಹಕರ ಪಂಪ್ಸೆಟ್ಗಳು ಹಾಗೆ ಕೃಷಿ ರೈತರ ಪಂಪ್ಸೆಟ್ಗಳು ಮತ್ತೆ ವಿದ್ಯುತ್ ಉಪಕರಣಗಳೆಲ್ಲ ಈ ಕೆಲವು ದಿವಸಗಳಿಂದ ಬಹಳ ಹಾಳಾಗ್ತಾ ಇದೆ, ಸುಟ್ಟು ತೊಂದರೆಗಳೇ ತೊಂದರೆ ಆಗ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸ ಅದನ್ನೆಲ್ಲ ನಾವು ಮೆಸ್ಕಾಂ ಅಧಿಕಾರಿಗಳಿಗೆ ಹಿಂದಿಂದಲೂ ಕೇಳ್ಕೊತ ಬರ್ತಾ ಇದ್ದೇವೆ. ಸರ್, ಈ ಥರ ಪ್ರಾಬ್ಲಮ್ ಆಗಿದೆ, ಏನು ಮಾಡಬೇಕು, ನಮಗೊಂಚೂರು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡಿ ಅಂತ ಹೇಳಿದರೆ ಅವರು ಯಾವುದೇ ಥರದ ನಮ್ಮ ಮಾತಿಗೆ ಸ್ಪಂದಿಸದೆ ಇವತ್ತಿನ ದಿವಸ ಎಲ್ಲ ರೈತ ಬಾಂಧವರು ಹಾಗೂ ಈ ನಮ್ಮ ಪುರಪ್ಪೆಮನೆ ಗ್ರಾಮ ಪಂಚಾಯತಿಯ ವಿದ್ಯುತ್ ಬಳಕೆದಾರರು ಮತ್ತು ಈ ಒಂದು ಆ, ಮ- ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಪುರಪ್ಪೆಮನೆ ಗ್ರಾಮ ಪಂಚಾಯತಿ ಆವರಣದಲ್ಲಿ ಇವತ್ತಿನ ದಿವಸ ನಾವೊಂದು ಪ್ರತಿಭಟನೆಯನ್ನು ಮಾಡಿ ಅವರಿಗೊಂದು ಮನವಿಯನ್ನು ಕೊಟ್ಟಿದ್ದೇವೆ. ಈ ಮನೆಯ ಮನವಿಯನ್ನ ಎಲ್ಲ ಆ, ಮುಖ್ಯ ಅಧಿಕಾರಿಗಳಿಗೂ.